Swimming ಪೂಲಲ್ಲಿ ನಮ್ಮ ಆನಂದ್ ಫೋಟೋಗ್ರಾಫರು ಜಸ್ಟ್ ಈಶಾಡ್ತಾನೆ. ಈಗ ತಾನೇ ಈಗ ಈಶಾಡ್ಬೇಕು ಅನ್ನಿಸ್ತಾ ಇದೆ ಅವಂಗೆ. ಈಜು ಕಲಿಸ್ಬೇಕಂತ ಮಾಡ್ತಾ ಇದೀನಿ. ಮೊಳಕಾಲ್ ಮಟ್ಟ ನೀರಿದೆ.
ನಾನು ಹುಚ್ಚಿದ್ದೀನಿ.
ಇಲ್ಲಿ ಬ್ರಿಡ್ಜ್ ಇದೆ. ಇಷ್ಟು ಅಣ್ಣ ಫುಲ್ ಡೀಪಾಗಿ ಹೊಂಟಿದ್ದಾರೆ.
ಎಲೆ ಹತ್ತಿದೆ. ಅವ್ರು ತೆಗಿಲಾರ್ದಾಗಿತ್ತು.
ತಪ್ಪ ಯಾರ್ದ ನೀ ಹಾಕಂದಿ.
ಅವ್ರು ತೆಗಿಲಾರ್ದಾಗಿತ್ತು.
ಹಾಂ
ಇನ್ನೊಂದು ತಗೋಣ ನೀರು ಹಾಕೋದು.
ಹಾ, ಬ್ಯಾಡ ಬ್ಯಾಡ. ಏನ ಮಾತಾಡ್ಸೋಣ ಆ ಕಡೆ ತೊಗೊಂಡ್ ಹೋಗಿ.
ಆಯ್ತಣ್ಣ, ಒಂದ್ ಚೀಲ ತೊಗೊಂಡ್ಬಿಡ್ತೇನೆ ಇಲ್ಲಿ, ಸುಮ್ ಬಿಸಿಲೈತಿ.
ಪ್ಲೇಸ್ ಮಾಡಿ.
ಏನು ಇನ್ನು ಏನು
ಆಯ್ತಾ ಮಾತು ಬಿಸಿಲ್ನ
ಅದೃಷ್ಟ ಐತೆ ನಾನು. Rolling, action. Cut.
ಇದು ಪ್ಯಾಂಟ್ ಜೀನ್ಸ್ ಬೇಡ ಹೋಗ್ಬೇಡ ನಾನು ಶೂಟಿಂಗ್.
ಕಾಣ್ತಾರ.
ಹಾ, ಹಾಫ್ ತೆಗಿತಾನ ಇಲ್ಲ, ಇನ್ನು ಪ್ಯಾಂಟ್ ತೆಗಿತಾ ಬೇಡ ಒಂದು ಪ್ಯಾಂಟ್.
ನಾವು ಸಮಸ್ಯೆನ ಹೇಳ್ತಾನ ನಿನ್ನ ಅಂತೀನಿ.
ಹಾಂ
ಬೇಡ ಹೊಡಿತನಕದರ ಏಟ್ ಮಾಡ್ಕೋಬೇಕು ಮಾಡ್ಕೋಬೇಕು.
ಹಾಂ, ಏನು ಮಾಡೋದು ಎಡಿಟಿಂಗ್ ಒಳಗೆ ಕ್ಯಾಮ್ರಾ ಇದು
ಹೋಗ್ತೇನ್ರಿ. Rolling, action. Sir, position, rolling, action. Cut, cut. Okay ನಾ ಡನ್. ನೆಕ್ಸ್ಟ್
ಬರೀ ಹತ್ತು ಮಿನಿಟ್ ಒಳಗೆ ತೊಗೊಂಡ್ರೆ.
ಬಿಡ ಬೈ, ಯಾರು ಆಯ್ತು ಬಿಡ, ಅವ್ರದ್ದು ನೋಡ್ಬೇಕು. ಸಕ್ರಿ ತೆಗ್ರಿ, ಸಕ್ರಿ.
ಹಾಂ, ಸಾಂಗ್ ಐತಲ್ರಿ ಅಲ್ಲೊಂದು.
ಆಲ್ಬಮ್ ಸಾಂಗ್.
ಆಲ್ಬಮ್ ಸಾಂಗ್ ಅದ.
ಅದಕ್ಕೆ ಒಂದು ಎರಡು ನಿಮಿಷ ನೋಡಿದ್ರೆ ಆಯ್ತು, ಅದಕ್ಕೆ ನಮ್ಗೆ ದೂರ ಬಂದ್ರ.
ನಗುದ್ರಿ ಫುಲ್.
ಹಾಂ,
ತೋರ್ಸರಿ.
ಹ್ಞೂ ಹ್ಞೂ ಹ್ಞೂ
ಮ್ಯಾಲ್ ಬಿಡ್ಕೊಂಡು ನಕ್ಕೋತ
ಬಿಡ್ದು ನೋಡ್ರಿ ಫುಲ್. ಅಣ್ಣ, ನಾವು ತೋರ್ಸದವರ.
ಹೇ ನಿಮ್ಮನ್ನು ತೋರ್ಸ್ಬೇಕತ್ತ ನಮ್ಮ ಏನ
ಯಾರು ಮಕ್ಕಳಪ್ಪ ನೀವೆಲ್ಲ?
ನಿಮ್ಮಿಂತ್ರನೇ ಅಲ್ಲ.
ನೋಡ್ರಿ, ಮಾಳವಣ್ಣ ಇವರು ಮೊಘಲ್ ಕಡೆಯಿಂದ ಬಂದಾರ, ಬಿಜಾಪುರ ಬಂದಾರ, ಶೂಟಿಂಗ್ ಮಾಡ್ತಾರ.
ಆಕ್ಷನ್.
Live video
cut cut.
Artist live video ಮಾಡತ್ತಾರ. ಈಗ ಪ್ರಪೋಸ್ ಏನೈತ್ರಿ
ಮುಂದ್ ಬರ್ರಿ. ಓಕೆ,
ಇಲ್ಲಿ ನೋಡ್ರಿ, ಆನಂದ್ ಬಳಸಂಗ ಇವ್ರ D M films twenty eight YouTube channel.
ನೋಡ್ರಿ ಅಣ್ಣ.
ಒಟ್ಟ ಫುಲ್ ಖುಷಿನ ಅದಾರ ಮಾಡೋಣ ಈಗ. ಹ್ಞೂ ಬಂದ್ ನೋಡ್ರಿ ಅರ್ಜುನ್ ಅಲ್ಲಿದಾರ, ಅಣ್ಣ ವಿಷ್ಣು ಕೂತಾನ.
ಅಲ್ಲ.
ಆಲಮ್.
ಗಿಚ್ಚನ್ ಮಾಡ್ತಾನ್ರಿ ಎಡಿಟಿಂಗ್ ಗಿಡಿಟಿಂಗ್.
ಹ್ಮ್ ಇಲ್ಲೇ ಬಿಜಾಪುರ ಭೂತ್ನಾಕೆರೆಯಾಗ ಶೂಟಿಂಗ್ ಮಾಡತ್ತೇವ್ರಿ.
ಇಲ್ಲಿ ನೋಡ್ರಿ.
ದಮನ ದಮನ ಏನ ದಮನ ಹಾಣ
ಏ ಇಷ್ಟ ಲಗೇಜ್ ಬ್ಯಾಡ ನೀ
ಪೊಸಿಷನ್ ಅಣ್ಣ, ರೋಲಿಂಗ್ ಪೊಸಿಷನ್ ಅಣ್ಣ, ನಿಂದ್ರಣ ನಾ ಆಕ್ಷನ್ ಅನ್ನ ಎತ್ತಣ.
ಎಬ್ಸ್ ಸಾವ್ಕಾರ ಈಗ ಬೆಸ್
ದಮನ ದಮನ ಬಾ ಬಿಸಿಲು ದಮ ದಮನ ಬಾ.
ಸಾವ್ಕಾರ ಎಫ್ ಸಿ ತೊಗೊಂಬಿಡು ಡೈರೆಕ್ಟ್.
ಹಾ ಹಾ okay, rolling action.
Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾಳವನ್ನ ಬಂದಾರ ಮುಗುಳ್ಕೋಡಿಂದ ಶೂಟಿಂಗ್ ಬಂದಾರ, ಬಿಜಾಪುರ ಭೂತ್ನಾಕೆರಿಗೆ ಬಂದಾರ. ನಮ್ಮ ಜೊತೆ ಇದಾರ ನೋಡ್ರಿ. ಈಗ ಶೂಟಿಂಗ್ ಮಾಡತ್ತೇವು.
ನಿಮ್ಮ ಹೆಸರು?
ಮೇಡಮ್ ಅವ್ರ ಮಾತಾಡ್ರಿ.
ದೀಕ್ಷಾ ಪೂಜಾರಿ.
ದೀಕ್ಷಾ ಪೂಜಾರಿ
ಯಾವ ನಿಮ್ದು?
ಅದ್ ಇನ್ನೊಮ್ಮೆ ಮಾಡಕ್.
ತಾಪೆ
ಬರ್ರಿ ಪಾಕೆಟ್ ಸೊ ಐತ್ರಿ ನಮ್ಮ ಮನ ಬ್ಯಾಡ ಐತ್ರಿ, ಬ್ಯಾಡ ಅಂತಾನು.
ಒಟ್ಟಾರೆ ಮುಂಜಾನೆ ಹಿಡ್ದು ಮಾಡತ್ತಾರ ಶೂಟಿಂಗ. ಒಂದು ನಾಲ್ಕು ಮಾತು ಮಾತಾಡ್ತಾನೆ
ಮಾತಾಡ ಮಾತಾಡ.
ವೇದಿಕೆ ವೇದಿಕೆ ಇದ್ದಂಗೆ.
ಇಲ್ಲಿದ್ರ ಮ್ಯಾಲ ಸ್ಟೇಜ್ ಮ್ಯಾಲೆ ಸ್ಟೇಜ್ ಅದ.
ಹಾ, ಏನ್ ಮಾಡ ಮಾತ್ ಕಟ್ ಕಟ್ ಮಾಡು.
ಕ್ಯಾಮ್ರಾಮ್ಯಾನ್ ಫುಲ್ ರಿಸ್ಕ್ ತೊಗೊಳಣ ನಮ್ಮ ವಿಷ್ಣು ಅಣ್ಣ ಅವರು ಮತ್ತು ಮಾರಿ cameraman Anand photography M films YouTube channel ಐತಿ.
ಏ, ಬ್ಯಾಕ್ ಬ್ಯಾಕ್.
ಮತ್ತು ಮಾಳು ಅಣ್ಣಂದ್ರಿ ಲೈವ್ ವಿಡಿಯೋ ಮಾಡಕ್ಕೆ ಬಂದೀವಿ. ಅವರು ಬಂದಾರ ನಮ್ಮ ಬಿಜಾಪುರಕ್ಕೆ ರೀ. ಅವ್ರಿಗೋಸ್ಕರ ನಾವು ಇವತ್ತು ಬಂದೇವಿ. ಮತ್ತು ರೀ ಇವ್ರ ಇವರೊಂದು ಸುಮ್ರಿ ನಮ್ಮ ಅರ್ಜುನ್ ಅಣ್ಣ ರೀ, ಇವರ ಅಣ್ಣ ರೀ ಬಂದಾರ್ರಿ. ಶೂಟಿಂಗ್ ಅಂದ್ರೆ ಫುಲ್ ಜೋರು ಐತ್ರಿ.
ಹಿಡ್ಯಾಕ್ ಬಂದೇನ್ರಿ ನಾ ನಾ ಛತ್ರಿ ಹಿಡ್ಯಾಕ್ ಬಂದೇನ್ರಿ, ಪೇಮೆಂಟ್ ಕೊಡ್ತಾರ್ರಿ.
ಏ ಮಾಮ ಮನ್ಸಿಗೆ ಹೊಡಿತ ಮೇಡಮ್ ಅವ್ರು ನಾಚ್ಕೊಳತ್ತಾರ. ಅಣ್ಣ ಫುಲ್ ಜೋಶ್ನ ಅದಾನೀಗ.
ಅಣ್ಣ ಮನುಷ್ಯನ ಮಾತುಗಳು ಬಿಚ್ಚ ಹೇಳ್ತಾರಂತೆ.
ಮುಂದುವರಿಲತ್ತಾರ.
ಆ ಪ್ರಿಂಟ್ ಹೆಂಗ್ ತಗೋತಿ?
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ದುಃಖದ ನದಿಯು.
ಈಗ ಹೊಡಿತೈತಲ್ಲ, ಹೊಡಿತ ಅಂದಾಗ ನಾನು ಮುಂದೆ ಹಿಂಗೆ ತರ್ಸಿ ಹಾ, ಇದು ಮಾಡ್ತೈತ್ರಿ. ಇಟ್ ಆತಲ್ರಿ.
ನೀವು ಪಿಕ್ಚರ್ ನೋಡಿರಲ್ಲ ಯಾವ್ರೆ?
ಇಟಾತ ನೀನು ನೋಡ್ತಿ ನೀ ಏನು
ಒಂದ್ ಚೈ ತಂದೆ ಬಿಡುದು ಇಲ್ಲೇ ಸುಮ್ಮನೆ. ಮಲೆ ಒಟ್ಟ ನಗಲಾರ ನೋಡ್ಲಿ ಕ್ಯಾಮ್ರಾ, ನಗಲಾರ ನೋಡೊಟ್ಟ ಒಟ್ಟ ನಗಬೇಡ. ನೋಡ್ಕೆ ಪಾಪ ಅಣ್ಣ ಕ್ಯಾಮ್ರಾಮ್ಯಾನ್ ಇಲ್ಲ. ಈ ಅಣ್ಣ ಹೊಡಿ, ಅಣ್ಣ ಅಂದನಲ್ಲೋ
ಅಣ್ಣ ಅಂದನಲ್ಲೋ.
ನನಗೆ ಕೊಂದ ಹೋಗದನಲ್ಲೋ ಅಣ್ಣ. ನಿಮ್ಮದು ಬತ್ತಾಳ.
ಭೋಜನ.
ಒದ್ದು ಜಾಡ್ಸಂಡ್ ಬಿಡು. ಭಾಳ ಹೋಗ್ಬೇಡಪ್ಪ, ಅದೇ ಅಡಿಗೆ ಮಾಡೋದಿಲ್ಲ, ನಾಷ್ಟ ಗಿಷ್ಟ ಏನು ತರೋದಿಲ್ಲ. ಮುದ್ದೆ ಇನ್ನ ಒಂದೇ ಶಿಂತಿಗೆ ಯಾಕೆ ಪಾಪ ಅಣ್ಣ ಭಾಳ ಇದು ಮಾಡ್ತಾರೆ, ಹೇಳತ್ತಾರೆ ಭಾಳ.
ಆಕ್ಷನ್.
Hello question rolling
Abhi ಅವ್ರ ಬಿರಿಯಾನಿ ತಿಲ್ಲತ್ತಾರಿ.
ಆಕ್ಷನ್.
ಈ ಶೂಟಿಂಗ್ ಏನ್ ಬಿಸಿ ಏನು?
ಶೂಟಿಂಗ್ ಸ್ವಲ್ಪ ಬಿಜಿ ಅದಾರ.
ಬರ್ಲಿಲ್ಲ.
ಶೂಟಿಂಗ್ ಒಳಗೆ ಬಿಸಿ ಅದಾರ ಅಂತ ಹೇಳ್ದೆ.
ಅದ ಜೋರ್ಲಿ ಡೈಲಾಗ್ ಹೊಡೆದ್ ಬಿಡ್ರಿ, ಜೋರ್ಲಿ ಡೈಲಾಗ್ ಹೊಡೆದ್ ಬಿಡ್ರಿ.
ಯಾಕೆ ಹೊತ್ತಿಗೆ ಕರ್ಕೊಳ ಏನಾಗ್ತದೆ?
ಅಂದ್ರೆ ಶೂಟಿಂಗ್ ಫುಲ್ ಬಿಜಿ ಅದಾರ ಅವ್ರು. ಆಮೇಲೆ
ಏನು ಹುಚ್ಚದೀವನ್ರಿ ಇಲ್ಲ ಅಂದ್ರೆ.
ಇಲ್ಲಿ ಇದ್ರಾಗ
ಹಾ,
ಇದ್ರಾಗ ಬಾ ಇದ್ರಾಗ ಬಾಗಲಕೋಟೆ.
ಕ್ವಶನ್.
ಹಾಂ ರೀ.
ಇನ್ನೊಂದ್ ಸ್ವಲ್ಪ ಬರ್ಲಿ, ಇನ್ನೊಂದ್ ಸ್ವಲ್ಪ ಬರ್ಲಿ, ಇನ್ನೊಂದ್ ಸ್ವಲ್ಪ ಬರ್ಲಿ. ಫೀಲ್ ಫೀಲ್ ಬರ್ಲಿ.
ಓಕೆ ಬರ್ಲಿ.
ಫೀಲ್ ಬರ್ಲಂದೆ ಅಣ್ಣ, ನಾ ಈ ಕಡೆ ಬರ್ಲಿ ಅಣ್ಣಂದೆ.
ವಿಡಿಯೋ ಚಲೋ ಐತಿ. Question rolling action.
ಏ ಯಾಕೆ ಹೊಂಟಮ್ಮ ಚಳತೇನ?
ಇಲ್ಲ, ನೀ ಇನ್ನೊಂದಿಲ್ಲ, ನಂಗೆ ಸ್ಮೈಲ್ ಮಾಡಿ ನಿನ್ನ ಕಿಸಿ ಇನ್ನೊಂದು.
ಆಯಾರ ಕೂತು ಕೂತು ನಗ್ಲಾತಾರ, ನೀವೇನ್ ಸೀನ್ ಮುಗ್ಸಲ್ ಗೊತ್ತಾಗಲ್ಲ.
ಜೈ ಹಿಂದ್.
ಹಾಂ ಆಯ್ತು.
ಆಕ್ಷನ್. ಏ ವೈರ್ರಿ, ನಗ್ತಿರ್ಲ.
ಏ ಮಲ್ಯ ಯಾಕ ನಗತಿ?
ಕ್ವಶನ್ ಅಣ್ಣ, ಸ್ವಲ್ಪ ಸ್ವಲ್ಪ ಹಿಂಗೆ ಕ್ರಾಸ್ ಅಣ್ಣ. ಹಾಂ, ಓಕೆ ಅಣ್ಣ, ಸ್ವಲ್ಪ ಒಳ ಬಾಣ. Question rolling action. Fat ಬಿಡ್ರಿ.
ಹೊಡೆದ್ ಬಿಡ್ರಿ ಜಗ್ಲಿ, ಏನು ಶೆಟ್ಟಿತ್ತಂದ್ರು.
Ready question rolling action.
ಯವ್ವ ಇನ್ನೂ ಒಂದ್ಸತ
ಇವರು Malu Mugalkhod ಅವರು.
ನಾನು
ಆಯ್ತು, ಇವರು ಆನಂದ್ ಕ್ಯಾಮ್ರಾಮ್ಯಾನ್.
ಕ್ವಶನ್ ಅಣ್ಣ.
ಹಾ ಮಾಡ್ಲತ್ಲ ಸಲ.
ಹಾಂ, ತೋಣ ತೋ. Question question rolling.
ಅವನು ಉಸ.